ನಿಮ್ಮ ಹೆಸರು ಉಳಿತೆ ನೋಡಿ ಸರ್, ಎಲ್ಲ ಮುಂದೆ ಬರೋರೆಲ್ಲ.
ಹದಿನಾರರಲ್ಲಿ ಮಾಡ್ತಾ ಇಲ್ಲಮ್ಮ.
ಸರ್, ಇಲ್ಲ ಸರ್, ಮುಂದೆ ಬರೋರೆಲ್ಲರೂ ನಿಮ್ಮ ಹೆಸರು ಹೇಳ್ತಾರೆ.
Nineteen sixteen two thousand two thousand sixteen ಅಲ್ಲಿ
ಇದು ಯಾವಾಗಂದ್ರೆ, ಇಲ್ಲ ಸರ್, ಯಾವಾಗ ಯಾವಾಗ ಆಯ್ತು ಅಂದ್ರೆ ರಾಮಲಿಂಗಂ ರೆಡ್ಡಿ ಸರ್ ಇದ್ದಾಗ ನಮ್ಗೆ ಈ ತರ ಆಯ್ತು ಅಂತ ಒಂದು ಹೆಸರು ಒಂದು ಇತಿಹಾಸ ಆಗುತ್ತೆ ಸರ್.
ಎರಡ್ ಸಾವಿರದ ಹದಿನಾರರಲ್ಲಿ ಯಾರಮ್ಮ ಮಾಡಿದ್ದು?
ಅದೊಂದು ಅದೊಂದು ಮಾಡ್ಕೊಡಿ ಸರ್.
ಎರಡ್ ಸಾವಿರದ ಹದಿನಾರರಲ್ಲಿ ಯಾರಮ್ಮ ಮಾಡಿದ್ದು?
ಆಯ್ತು, ಈಗ ಇದೊಂದು ಮಾಡ್ಕೊಡಿ ಸರ್, ಎಲ್ಲರೂ ಪ್ಲೀಸ್ ಸರ್, ಎಲ್ಲರೂ ಪರವಾಗಿ ಕೇಳ್ಕೊತೀವಿ. ನಿಮ್ಮ ಹೆಸರು ಉಳಿಯುತ್ತೆ ನೋಡಿ ಸರ್. ಎಲ್ಲ ಮುಂದೆ ಬರೋರು ಪ್ರತಿಯೊಬ್ಬರು ಬಿ ಎಂ ಟಿ ಸಿ ನಿಮ್ಮ ಹೆಸರು ಹೇಳ್ತಾರೆ. ಟೋಟಲಿ
ನಾವು ಕೇಳಿದ್ದೇವೆ. ಅದ್ರ ಬಗ್ಗೆ ಅವರೇನು ಇಷ್ಟೇ ಕೊಡ್ತೀವಿ, ಅಷ್ಟೇ ಕೊಡ್ತೀವಿ ಅನ್ನೋ ಮಾತನ್ನು ಅವರಿಂದ ಏನೂ ಬಂದಿಲ್ಲ. ಕಳೆದ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಕೇಳಿದ್ರೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ನ ಎಲ್ಲ ಕಾರಣಕ್ಕೂ, ಯಾಕಂದ್ರೆ ಸುಮಾರು ಐವತ್ತು ವರ್ಷದಿಂದ ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ನಾನು ಈ ಥರ ಅದನ್ನು ನಿರಾಕರಣೆ ಮಾಡೋದ್ರಿಂದ ಅದು ಒಪ್ಪಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಅದನ್ನ ಮಾತನ್ನ ಸರ್ಕಾರಕ್ಕೆ ಹೇಳಿದ್ದೇವೆ. ಜಯದೇವರಾಜ ಅರಸ್ ಅಂತೇಳಿ ಜಂಟಿ ಕೆ ಸಮಿತಿಯ ಸಂಚಾಲಕ ಮತ್ತು ಅಖಿಲ ಕರ್ನಾಟಕ ರಾಜ್ಯ ಎಸ್ ಟಿ ನೌಕರರ ಮಹಾಸಭಾ ಮಹಾಪ್ರಧಾನ ಕಾರ್ಯದರ್ಶಿ.
ಹೇಳಿ, ಮಾತಾಡಿ ಸರ್.
ಆ ಪರಿಪೂರ್ಣ ಆಗಲಿಲ್ಲ. ಬರೋ ವಾರದಲ್ಲಿ ಮತ್ತೊಂದು ಸಭೆಯನ್ನು ಕರಿತೀವಿ, ನಮಗೆ ಆದ್ಯತೆ ಕೊಡ್ತೀವಿ ಅಂತ ಟ್ರಾನ್ಸ್ಪೋರ್ಟ್ ಮಿನಿಸ್ಟರು ನಮಗೆ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ.
ಅಥವಾ ಏನು ಉಷ್ಣ ಸಂಬಂಧ ಏನು ಅವ- ಅವಗರಣ ಆಯಿತು, ಅದ್ರ ಬಗ್ಗೆ ಕೂಡ ಸಕಾರಾತ್ಮಕವಾಗಿ ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳು ತಮ್ಮ ಬೇಡಿಕೆಗೆ ಸ್ಪಂದಿಸಿದ್ದಾರೆ. ಮತ್ತು ಮತ್ತಷ್ಟು ಚರ್ಚೆಗಳಿಗೆ ಅದು ಅವಕಾಶ ಇರೋದ್ರಿಂದ ಇನ್ನೊಮ್ಮೆ ಮತ್ತೆ ಕೆಳ ಒಂದೇ ವಾರದಲ್ಲಿ ಮತ್ತೊಂದು ಮೀಟಿಂಗ್ ಕರೆದು ಅವತ್ತನ್ನು ಅದನ್ನು ಸಂಪೂರ್ಣವಾಗಿ ಅದನ್ನು ನಾನು ಬಗೆಹರಿಸ್ಕೊಡ್ತೀನಿ ಅನ್ನೋ ಮಾತನ್ನು ಮುಖ್ಯಮಂತ್ರಿ ಇವತ್ತು ನಮಗೆ ಕೊಟ್ಟಿದ್ದಾರೆ.
ಸರ್, ನಿಮ್ಗೆ ಸಮಾಧಾನ ಆಗಿದೆ ಈಗ? ಓಕೆ, ಅವ್ರ ಭರವಸೆಗಳು
ಅಪೂರ್ಣ ಅಂದ್ರೆ ಅಪೂರ್ಣ ಅಂದ್ರೆ ಅದನ್ನ ಅಪೂರ್ಣ ಅನ್ನೋ ಮಾತ್ರ ಅದೇನು ಅವರು ಮಾಡೋದಿಲ್ಲ ಅಂತ ಹೇಳಿಲ್ಲ. ಸಕಾರಾತ್ಮಕದಿಂದ ಅವರು ನಮ್ಮ ಬೇಡಿಕೆಗಳನ್ನ ಅವರು ಈಡೇರಿಸೋದಿಲ್ಲ ಅಂತ ನಕಾರಾತ್ಮಕ ಆಗಲ್ಲ. ಅಪೂರ್ಣ ಅನ್ನೋ ಮಾತನ್ನಾಗುತ್ತೆ. ಇವತ್ತು ಚರ್ಚೆ ಮತ್ತೆ ಅವರು ಕನ್ಸಿಡರ್ ಮಾಡ್ತೀವಿ ಅನ್ನೋ ಮಾತ್ರ ಸಕಾರಾತ್ಮಕ ಅಂತ ಹೇಳ್ತಾ ಇಷ್ಟಪಡ್ತೀನಿ ಅದನ್ನ. ಬಟ್ ಅವ್ರೇನು ಅವ್ರು ನಾವು ನಮ್ಮ ಬೇಡಿಕೆಗಳನ್ನ, ನಿಮ್ಮದು ಬೇಡಿಕೆಗಳು ಇಲ್ಲಾಜಿಕಲ್ ಅಥವಾ ಇಲ್ಲೀಗಲ್ ಅಥವಾ ಮಾಡೋಕ್ಕಾಗಲ್ಲ ಅಂತ ಮಾತ್ರ ಇವತ್ತು ಸರ್ಕಾರದಿಂದ ಬಂದಿಲ್ಲ. ಸಮಾಧಾನ ಅಂತೂ ಆಗಿಲ್ಲ, ಸಮಾಧಾನ ಅಂತೂ ಆಗಿಲ್ಲ. ಅದನ್ನ ಮಾತುಕತೆ ಸಮಾಧಾನ ಅಂತೂ ಆಗಿಲ್ಲ. ನಮ್ಗಂತೂ ಕೆಲವು ಮಾತುಗಳು ಅವರು ಕೂಡ ನಾವು ಏನು ಸರ್ಕಾರ ಇವತ್ತು ನಮ್ಗೆ ಆಶ್ವಾಸನೆ ಕೊಟ್ಟಿರೋದು, ನಾವು ಸಂಪೂರ್ಣವಾಗಿ ಜಂಟಿ ಕ್ರಿಯಾ ಸಮಿತಿ ಅದನ್ನು ಒಪ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ನಾವೊಂದು ಸ್ಪಷ್ಟವಾಗಿ ಹೇಳಿದ್ದೇವೆ, ನಾವು ಕೆಲವು ಒಂದು ವಾರದಲ್ಲಿ ನಾವು ಮಾತುಗಳನ್ನು ಮುಂದುವರಿಸಿ ಅದನ್ನ ಮಾತು ಬಗೆಹರಿಸಬೇಕು ಅನ್ನೋ ಮಾತನ್ನ ನಾವು ಸ್ಪಷ್ಟವಾಗಿ ಸರ್ಕಾರಕ್ಕೆ ಹೇಳಿದ್ದೇವೆ. ಅದನ್ನ ಮಾಡೋದ್ರಿಂದ ಬೇಡಿಕೆ ಇತ್ಯರ್ಥ ಆದ್ರೆ ಸಮಾಧಾನ ಆಗುತ್ತೆ. ಇತ್ಯರ್ಥ ಆಗ
ಅಣ್ಣ ಲೋಗೋ ಸರ್, ಲೋಗೋ ಮೇಡಮ್ ಮೇಡಮ್ ಎಲ್ಲಿ ಎಲ್ಲಿ ಏ ದುರ್ಗೇಶ್, ನಮ್ ಲೋಗೋ ನಮ್ ಲೋಗೋ ಎಡ್ವಿನ್ ಎಡ್ವಿನ್ ಲೋಗೋ ಕೊಡು, ಕೊಡ್ರಿ ಲೋಗೋ ಕೊಡ್ರಿ, ಅಲ್ಲಿ ಮುಂದೆ ಇಸ್ಕೊಡು. ಈ ದುರ್ಗೇಶ್ ಇಸ್ಕೊಳ, ದುರ್ಗೇಶ್ ಇಸ್ಕೊಳ.
ಸ್ವಲ್ಪ ಡೌನ್ ಹೋಗ್ಬರು.
ಸರ್, ಹಿಂದೆ ನಿಂತ್ಕೊಳ್ಳಿ ಸರ್, ಒಂದು ಸ್ಟೆಪ್ ಹಿಂದೆ ನಿಂತ್ಕೊಳ್ಳಿ ಸರ್. ಎಲ್ರಿಗೂ ಕಾಣಲಿ, ಹಿಂದೆ ನಿಂತ್ಕೊಳ್ಳಿ ಸರ್. ಎಸ್ ಸರ್. ಹಾಂ ಹಾಂ ಓ ಪ್ಲೇಸ್ ಅಲ್ಲೇ ಇರ್ತದೆ ತಗೊಳಪ್ಪ. ಎಸ್ ಸರ್, ಏನೇನು ಡಿಸಿಷನ್ ತಗೊಂಡ್ರಿ?
ಈಗ
ಹಾಂ
ಕೆ ಎಸ್ ಆರ್ ಟಿ ಸಿನಲ್ಲಿ
ಓಕೆ ಹಾಂ
ಜಂಟಿಕ್ರೀಯ ಸಮಿತಿ ಇನ್ನೊಂದು ಒಕ್ಕೂಟ ಎರಡು ಇದೆ. ಅದು ಮೂರು ಯೂನಿಯನ್ಗಳು, ಒಂದರಲ್ಲಿ ಆರು ಜನ ಇದ್ದಾರೆ, ಇನ್ನೊಂದರಲ್ಲಿ ಏಳು ಜನ ಇದ್ದಾರೆ. ಅನಂತ ಸುಬ್ರಾಯರ ಟೀಮ್ ಜೊತೆ ಈಗ ಮಾತುಕತೆ ಆಯಿತು. ಇದು ಅಪೂರ್ಣ ಆಗಿದೆ. ಮತ್ತು ಮುಂದಿನ ವಾರಕ್ಕೆ ಮೀಟಿಂಗ್
ಈಗ ಏನೇನು ಬೇಡಿಕೆಗಳ ಬಗ್ಗೆ ನೀವು ಚರ್ಚೆ ಮಾಡಿದ್ರಿ, ಎಷ್ಟು ಓಕೆ ಮಾಡಿದ್ರಿ ಸರ್?
ಬೇಡಿಕೆಗಳು ಅವರು ಬಂದಿದ್ದು ಹೇಳ್ತಾ ಇದ್ರಲ್ಲ ಬೇಡಿಕೆಗಳು, ಎರಡು ಸಾವಿರದ ಇಪ್ಪತ್ತರಿಂದ ಮೂವತ್ತು ತಿಂಗಳು ಕೊಡಬೇಕು, ಮೂವತ್ತೆಂಟು ತಿಂಗಳು ಕೊಡಬೇಕು ಅಂತ.
ಓಕೆ,
ಮತ್ತು ಇಪ್ಪತ್ನಾಲ್ಕನೇ ತ ಇದರಿಂದ ನಾಲ್ಕು ವರ್ಷಕ್ಕೊಂದ್ಸಲ ರಿವಿಷನ್ ಅಲ್ಲ, ಅದೆರಡೇ ಪ್ರಮುಖವಾದ ಬೇಡಿಕೆಗಳು.
ಅದ್ರಲ್ಲಿ ಎಷ್ಟು ಒಪ್ಕೊಂಡಿದ್ದೀರಿ ಸರ್?
ಇದರ ಚರ್ಚೆ ಅಪೂರ್ಣ ಆಗಿದೆ. ಇಲ್ಲ, ಏನು ಒಪ್ಕೊಂಡಿದ್ದಲ್ಲ, ಏನು ಇಲ್ಲ, ನೆಗೋಷಿಯೇಷನ್.
ಎರಡೂ ಬಣಗಳದ್ದು ಒಂದೇ ಬೇಡಿಕೆ ಇದೆ ಸರ್, ಬೇರೆ ಬೇರೆ.
ಅವ್ರದ್ದು ಬೇರೆ ಇದೆ. ಅವರು ಸರಿಸಮಾನ ವೇತನ ಅಂತ ಕೂಟ ಇದಾರಲ್ಲ ಅವರು. ಇವತ್ತು ಚರ್ಚೆ ಅಪೂರ್ಣ, ಮುಂದಿನ ವಾರ ಮೀಟಿಂಗ್ ಇದೆ.
ಯಾಕೆ ಸರ್ ಈಗ ಅವ್ರು ಪಾಪ ತುಂಬ ವರ್ಷಗಳಿಂದ ಹೋರಾಟ ಮಾಡ್ತಾನೆ ಇದ್ದಾರೆ, ನಿಮ್ಮ ಸರ್ಕಾರ ನಿರ್ಧಾರಕ್ಕೆ ಬರ್ಲಿಕ್ಕೆ ಆಗ್ತಿಲ್ವ? ಆರ್ಥಿಕ ಸಮಸ್ಯೆನೇ ಏನು ಕಾರಣ ಏನು ಸರ್?
ಇಲ್ಲ, ಅದಕ್ಕೆ ಕಾರಣಗಳು ನಾಳೆ ಹೇಳ್ತೀನಿ.
ಪ್ರೆಸ್ ಮೀಟ್ ಏನಾದ್ರು ಸರ್?
ಮತ್ತೆ ಯಾವಾಗ ಮೀಟಿಂಗ್ ಸರ್ ಹಂಗಿದ್ರೆ? ಹಾಂ,
ನೆಕ್ಸ್ಟ್
ಸರ್, ನಾಳೆ ಏನಾದ್ರು ವಿಚಾರವಾಗಿ?
ಮುಂದಿನ ವಾರ.
ಏನು ಈಗಲೇ ಹೇಳಿದ್ದೀನಲ್ಲ, ಚರ್ಚೆ ಅಪೂರ್ಣ ಆಗಿದೆ. ಅವ್ರ ಬೇಡಿಕೆಗಳ ಬಗ್ಗೆ ಅವರು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಅದರ ಹಿಂದಿನ ಆರ್ಡರ್ಸು, ಗೆಜೆಟ್ಸು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಚರ್ಚೆ ಆಯಿತು. ಚರ್ಚೆ ಅಪೂರ್ಣ ಅಂತ ಹೇಳಿದ್ನಲ್ಲ, ನೆಕ್ಸ್ಟ್ ವೀಕ್
ಸರ್, ಆಮೇಲೆ ಇನ್ನೊಂದು ಈ ಟೂ ವೀಲರ್ ಟ್ಯಾಕ್ಸಿ ವಿಚಾರವಾಗಿ ಪ್ರಯಾಣಿಕರು ರಾಮಲಿಂಗಾರೆಡ್ಡಿ ಸರ್.
ಆಮೇಲೆ ಮಾತಾಡೋಣ.
ಎಲ್ಲ ಬ್ರೋ ಆದ್ರೆ ಬ್ರೋ ಸುಬ್ರಾಯ ಸುಬ್ರಾಯ
Wait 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 wait. ಯಾರು ಬರಲ್ಲ, ಯಾರು ಬರಲ್ಲ. ಸ್ಟ್ಯಾಂಡ್ ಹಾಕೊಂಡವ್ರೆ, ಆ ಕಡೆ ಕರ್ಕೊಂಡು ಇಲ್ಲಿ ಬನ್ನಿ. ಬ್ಯಾರಿಕೇಡ್ ಓಪನ್ ಮಾಡ್ತೀವಿ, ಬನ್ನಿ ಇಲ್ಲಿ.
ಪಿಕ್ಚರ್ ಏನಿದೆ ಅವರೆಲ್ಲ ಗೊತ್ತಾಯ್ತಲ್ಲ ಮಾಹಿತಿ.
ನಮ್ಮ ಒಂದು ಒಂದು ಇಪ್ಪತ್ತರಿಂದ ಏನು ವೇತನ ಕೊಡಬೇಕಾಗಿತ್ತು, ಮೂವತ್ತೆಂಟು ತಿಂಗಳ ವೇತನ ಬಾಕಿಯನ್ನ ಕೊಡಬೇಕು ಅನ್ನೋ ಪ್ರಮುಖವಾದ ಬೇಡಿಕೆ ನಾವು ಇಟ್ಟಿದ್ದೀವಿ. ಅದೇ ರೀತಿ ಒಂದು ಒಂದು ಇಪ್ಪತ್ತ ನಾಲ್ಕರಿಂದ ಏನು ಮತ್ತೆ ಹೊಸ ವೇತನ ಜಾರಿಗೆ ಬರಬೇಕಂತ ಆ ಒಂದು ಬೇಡಿಕೆ ಇಟ್ಟಿದ್ದೀವಿ. ಮೂರನೇ ಬೇಡಿಕೆಯಿಂದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಏನು ಮುಷ್ಕರ ಆಯಿತು, ಮುಷ್ಕರದ ಪರವಾಗಿ ಯಾರ್ಯಾರು ಡಿಸ್ಮಿಸ್ ಆಗಿದ್ರು, ಎಫ್ I R ಆಗಿದ್ರು, ಆ ವಿಷಯದಲ್ಲಿ ಕೂಡ ಮೂರು ಬೇಡಿಕೆ ಇಟ್ಟದನ್ನ ಕೂಡಲೇ ನಮಗೆ ಅದನ್ನು ಜಾರಿ ಮಾಡಬೇಕು ಅನ್ನೋಂಥ ಮಾತನ್ನ ಸರ್ಕಾರ ಮುಂದೆ ಇಟ್ಟಿದ್ದೇವೆ. ಸುಮಾರು ಒಂದು ಒಂದೂವರೆ ಕಾಲ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಎಲ್ಲ ಬೇಡಿಕೆಗಳ ಬಗ್ಗೆ ಕೂಲಂಕಷವಾಗಿ ಅದನ್ನ ಹೇಳಿದ್ದಾರೆ ಮತ್ತು ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿ ಏನಾಗ್ತದೆ, ಕೆಲವು ನಮಗೂ ಅವರು ಕೆಲವು ದ್ವಂದ್ವಗಳು ಕೆಲವು ತೊಂದರೆಗಳು ಉಂಟಾಗಿದ್ದರಿಂದ ಅವರು ಮತ್ತೆ ಮತ್ತೆ ಇನ್ನೊಂದು ಮತ್ತೆ ಚರ್ಚೆಯನ್ನು ಮಾಡ್ತೇವೆ ಮತ್ತು ಇನ್ನೊಂದು ಒಂದು ವಾರದಲ್ಲಿ ಮತ್ತೆ ಚರ್ಚೆ ತೆಗೆದು ಅದನ್ನ ಮಾಡ್ತೇವೆ ಅಂತ ಸಕಾರಾತ್ಮಕವಾಗಿ ಅದು ಸ್ಪಂದಿಸಿದ್ದಾರೆ. ಮೂರು ಬೇಡಿಕೆ.